ಎಲ್ರಿಗೂ ನಮಸ್ಕಾರ. ಅವಳ ಕಾಲು ಸೋಲದಿರಲಿ ಪುಸ್ತಕದಿಂದ ಮತ್ತೊಂದು ಕವಿತೆ, ಹೂ ಮಾರುವ ಹುಡುಗಿ. ಮಲ್ಲಿಗೆ ಬಿರಿವ ಸದ್ದಿಗೆ ಸದ್ದಾಗದೆ ನಗುತ್ತಾಳೆ ಹೂ ಮಾರುವ ಹುಡುಗಿ. ಮೋಟು ಗೋಡೆಯ ಮುರಿದ ಮನೆಯ ಒಳಗೊಂದು ಸಣ್ಣ ಬಿಕ್ಕಳಿಕೆ. ತಂಗಿಗೊಂದು ಫ್ರಿಲ್ಲಿನ ಫ್ರಾಕು, ತಮ್ಮನಿಗೊಂದು ಗಾಳಿಪಟ, ಬೊಗಸೆಯಷ್ಟೇ ಇರುವ ಕನಸದು. ಗುಡಿ, ದರ್ಗಾ, ಚರ್ಚು, ಊರು, ಕೇರಿ, ಟಾರಿಲ್ಲದ ಹಾದಿಯ ಬೆಂಜರುಗಲ್ಲುಗಳ ರುದ್ರ ನರ್ತನ ಅವಳ ಬರಿಗಾಲ ಮೇಲೆ. ಹಸಿರು ಶಾಲು, ಉದ್ದ ನಾಮ, ಬಿಳಿ ನಿಲುವಂಗಿಯ ಮಂದಿಯ ದಾಟಿ ಹೋಗುವಾಗೆಲ್ಲ ಹೂವು ಮುಳ್ಳಾಗುತ್ತದೆ, ಬುಟ್ಟಿ ಭಾರ ಭಾರ. ಸಂಜೆಯಾಗುತ್ತಿದ್ದಂತೆ ಕನಸಿದ ನುಣುಪಿಗಾಗಿ ಬುಟ್ಟಿಯೊಳಗೆ ಕೈಯಾಡಿಸಿದರೆ ಘೋರ ನಿರಾಸೆ. ಸಂಚಿಯ ತಳದ ಇಷ್ಟೇ ಇಷ್ಟು ನಾಣ್ಯಗಳು ಅವಳ ಬೊಗಸೆಯಷ್ಟರ ಕನಸನ್ನು ಲೇವಡಿ ಮಾಡುತ್ತದೆ. ಮುರಿದ ಮನೆಯ ಮೋಟು ಗೋಡೆಯೊಳಗಿನ ಬಿಕ್ಕಳಿಕೆ ಗಂಟಲೊಳಗೆ ಮತ್ತೆ ಮತ್ತೆ ಹುದುಗುತ್ತದೆ. ನಾನು ಪದ ಕಟ್ಟುತ್ತೇನೆ, kavana ಕಟ್ಟುತ್ತೇನೆ, ಮತ್ತೆ ಅವಳ ಮನೆಯ ಚಾವಡಿಯಿಂದ ಎದ್ದು ಹೋಗುತ್ತೇನೆ. ಅವಳಂತಹ ಮತ್ತೊಬ್ಬ ಹುಡುಗಿಯ ಬದುಕಿಗಾಗಿ ಅರಸುತ್ತೇನೆ. ಮತ್ತೆ ಕವಿತೆ ಮೈದಾಳುತ್ತದೆ. ನೀವು ನನ್ನ ಹೊಗಳುತ್ತೀರಿ, ಸಂವೇದನಾಶೀಲೆ ಅನ್ನುತ್ತೀರಿ, ಆಹಾ ಎಂಥ ಕವಿತೆ ಅನ್ನುತ್ತೀರಿ. ನಾನು ಉಬ್ಬುತ್ತೇನೆ, ಉಬ್ಬುತ್ತಲೇ ಹೋಗುತ್ತೇನೆ. ಕೊನೆಗೊಂದು ದಿನ ಟಪ್ಪೆಂದು ಒಡೆದು ಸತ್ತು ಹೋಗುತ್ತೇನೆ. ಹೂ ಮಾರುವ ಹುಡುಗಿಯ ಬುಟ್ಟಿಯೊಳಗಿನ ಹೂವು ಖಿಲ್ಲನೆ ನಗುತ್ತದೆ. ಧನ್ಯವಾದಗಳು.